ಸರ್ ನಮಸ್ತೆ, ನಿಮ್ಮ ಹೆಸರು?
ಹಾಂ ನಮಸ್ತೆ, ನಮ್ಮ ಹೆಸರು ಶಿವಪ್ರತಾಪ್ ರೆಡ್ಡಿ.
ಸರ್, ಇದು ಯಾವ ಯಾವ ಊರು ಬರುತ್ತೆ ಇದು?
ಇದು ಲಿಂಗಾಲ ಮ- ಲಿಂಗಾಲ ಗ್ರಾಮము, ಲಿಂಗಾಲ ಮಂಡಲము, ಕಡಪ ಡಿಸ್ಟಿಕ್.
ಹ್ಮ್ ಕಡಪ ಡಿಸ್ಟಿಕ್ಕು.
ಹಾಂ,
ಸರ್, ಇಲ್ಲಿ ಜಾಸ್ತಿ ಬೆಳೆ ಏನ್ ಬೆಳೆ ಬೆಳೀತಾರೆ ಹಾರ್ಟಿಕಲ್ಚರ್ ಅಲ್ಲಿ?
ಇದು ಬನಾನಾ ಜಾಸ್ತಿ ಬೆಡ್ತಾರೆ.
ಜಾಸ್ತಿ ಬೆಳೀತಾರೆ ಬನಾನನೇ.
ಬನಾನ.
ಸರ್, ಈಗ ನೀವು ಆ, ಈ ಒಂದ್ ಎಕರೆಗೆ ಎಷ್ಟು ಗಿಡನ ನಾಟಿ ಮಾಡಿದೀರಾ?
ಹಾಂ, ಒಂದು ಸಾವಿರ ಟೂ ಹಂಡ್ರೆಡ್.
ಓಕೆ, ಸಾವಿರದ ಇನ್ನೂರು ಗಿಡ ನಾಟಿ ಮಾಡಿದೀರಾ.
ಹಾಂ, ಸಾವಿರ ಗಡ ಮಾಡ್ತಾರೆ.
ಆ, ನೀವು ಗ್ಯಾಪ್ ಎಷ್ಟಿಂದ ಎಷ್ಟು ಇಟ್ಕೊಂತೀರಾ ಸರ್ ನಾಟಿ ಮಾಡ್ಬೇಕಾದ್ರೆ?
Five feet five five and half feet one side, six feet one side.
okay, ಹಾ, ಅಂದ್ರೆ ಅಗಲ ಬಂದು ಆರು, ಉದ್ದ ಬಂದು ಐದೂವರೆ.
ಹಾಂ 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 ಆರು, ಒಂದು ಉದ್ದ ಬಂದು I five five and half. ಹಾಂ,
Okay, ಇದು ಬಂದ್ಬಿಟ್ಟು ನಿಮ್ಗೆ ಬ್ರೀಡ್ ಯಾವ್ದಾಗಿರುತ್ತೆ ಸರ್ ಇದು?
ಚೆನ್ನಾಗೈತೆ.
ಬ್ರೀಡ್ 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 ಹೆಸರು?
ಬ್ರೀಡ್ ಹೆಸರು ಇದು G S T G S T G S T G S T ಹಾಂ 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 ಇದೆ.
G Naina? G S Tina? G S T ಕೂಡ ಇದೆಯಾ breed? Okay, G S T breed ಆಗಿರುತ್ತೆ ಇದು.
G S T ಹಾಂ
ಓಕೆ, ಈಗ ನೀವು ಸಾವಿರದ ಇನ್ನೂರಿಂದ ಇನ್ನೂರೈವತ್ತು ಗಿಡನ ನಾಟಿ ಮಾಡ್ಕೋತೀರಾ ಎಕರೆಗೆ.
ಹಾಂ ಮಾಡಿದೆ ಮಾಡಿದೆ ಮಾಡಿದೆ.
ಸೊ ನೀವು ನಾಟಿ ಮಾಡ್ದಾಗಿಂದ ನೀವು ಯಾವ ರೀತಿ ಮದ್ದುಗಳನ್ನಾಗಿರ್ಬೋದು, ಎಷ್ಟು ತಿಂಗಳಿಗೆ ಒಂದ್ಸಲ ಸ್ಪ್ರೇಸ್ ಇರುತ್ತೆ, ನೀವು ಯಾವ ರೀತಿ ಮಾಡ್ಕೋತೀರಾ?
ಹಾಂ, every every month three months three months ವರೆಗೂ ಇದೆ ಲಿಕ್ವಿಡ್ ಡಾಲ್ತಾ ಇದೆ.
ಹಾ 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 ಓಕೆ, ಅಟ್ಸ್ತೀರಾ ಅಂದ್ರೆ ನೀವು ಮೂರ್ ತಿಂಗಳು ಮೂರ್ ತಿಂಗಳ ಗಿಡವರೆಗೂ ಲಿಕ್ವಿಡ್ ನೀವು ಗಿಡ ಗಿಡಕ್ಕೆ ಅಟಿಸ್ತೀರಾ?
ಮೂರು ತಿಂಗಳು ಮೂರು ತಿಂಗಳಿಗೆ ಹರಿಸ್ತೀರಿ ಹರಿಸ್ತೀನಿ.
ಓಕೆ, ಡ್ರಿಂಚಿಂಗ್ ಮಾಡಿಸ್ತೀರಾ?
ಹಾಂ, ಮೂರು ತಿಂಗಳ ಮೇಲೆ
ಹಾ,
D A P twenty four twenty four,
okay, ಹಾ,
super, potash,
okay, ಹಾ,
ಜಿಪ್ಸಮು ಮಾಡ್ತೀನಿ.
ಓಕೆ, ಇವೆಲ್ಲನೂ ನೀವು ಮಿಕ್ಸ್ ಮಾಡಿ ಗಿಡದ ಹತ್ರ ಹಾಕ್ತೀರಾ?
ಎಲ್ಲಾನು ಮಿಕ್ಸ್ ಮಿಕ್ಸ್ ಮಾಡಿ ಹಿಡ್ದೆ ಇರ್ತಾರೆ.
ಗಿಡದ ಹತ್ರ ಹಾಕ್ತೀರಾ.
ಹಾಗೆ
ಓಕೆ, ನ್ಯಾಚುರಲ್ ಆಗಿ ಅಂದ್ರೆ ನೀವು ಆರ್ಗ್ಯಾನಿಕ್ ಏನೇನು ಹಾಕ್ತೀರಾ ಅದಕ್ಕೆ ಹಾಕಿದ್ರೆ?
ಆರ್ಗಾನಿಕ್ ಇದು ಇದು ಹಾಂ ಬೇವಿನ ಹಾಂ ಬರ್ತದೆ.
ಬೇವಿನ ಹಿಂಡಿ, ಬೇವಿನ ಹಿಂಡಿ ಆಗಿರ್ಬೋದು, ಮತ್ತೆ ತಿರ್ಗಾ ಕಾಣಗಿನ ಹಿಂಡಿ ಅಂತೀರಿ ಕನ್ನಡದಲ್ಲಿ ಅದನ್ನ.
ಹಾಂ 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 ಮಾಡ್ತೀನಿ.
ಸೊ ಆ ಥರದ್ದೆಲ್ಲ ನೀವು ಯೂಸ್ ಮಾಡ್ತೀರಾ. ಓಕೆ, ನಿಮ್ಗೀಗ ಈ ಒಂದು ಬೆಳೆ ಬಂದಿದೆಯಲ್ವಾ, ಟೋಟಲ್ ಆಗಿ ಒಂದ್ ಎಕರೆಗೆ ಖರ್ಚು ಎಷ್ಟು ಬರ್ಬೋದು?
ಹ್ಞೂ ಹಾಂ, ಒನ್ ಒನ್ ಲ್ಯಾಕ್ ಆಗುತ್ತೆ.
ಒಂದ್ ಎಕರೆಗೆ ಒಂದ್ ಲಕ್ಷ ಖರ್ಚು ಬರುತ್ತೆ.
ಒಂದೇ ಒಂದು ಒಂದು ಲಕ್ಷ ಖರ್ಚು.
ಓಕೆ, ಒಂದ್ ಲಕ್ಷಕ್ಕೆ ಒಂದ್ ಲಕ್ಷ ಖರ್ಚು ಬರುತ್ತೆ.
ಹಾಂ ಬರುತ್ತೆ.
ನಿಮ್ಗೆ ಟೋಟಲ್ ಆಗಿ ಒಂದು ಪ್ರಾಫಿಟ್ ಅನ್ನೋದು ಎಷ್ಟು ಬರ್ಬೋದು ರೇಟ್ನ?
ಪ್ರಾಫಿಟ್ ರೇಟ್ ಇದೆಯಲ್ಲೇ ರೇಟ್ ಇದೆಯಲ್ಲೇ ಫಿಫ್ಟೀನ್ ಲ್ಯಾಕ್ಸ್ ಬರುತ್ತೆ ಎಕರೆಗೆ.
ಓಕೆ, ಎಕರೆಗೆ ಹದಿನೈದು ಲಕ್ಷವರೆಗೂ ಅಂದ್ರೆ ಅವಾಗ ಕಿಲೋ ಎಷ್ಟು ಹೋಗ್ಬೇಕು?
ಹಾಂ ಹಾಂ ಹಾಂ
ಒಂದ್ ಟನ್ ಎಷ್ಟೇ ಇರುತ್ತೆ ಅವಾಗ ರೇಟು?
ಒನ್ ಟನ್ ತರ್ಟಿ ಟನ್ಸ್ ಬರುತ್ತೆ. ಹಾಂ, ಮೂವತ್ತು.
ಮೂವತ್ತು ಟನ್ ಬರುತ್ತೆ. ಓಕೆ,
Four months back twenty eight to twenty five thousand ಇದೆ ಪರ್ ಟನ್ನು.
ಹಾ ಹಾ, ಓಕೆ, ಈಗಿಲ್ಲ ರೇಟ್ ಇಲ್ಲ ಈಗ.
ಅದು ಈಗ ಇಲ್ಲ ಎಲ್ಲ, ಈಗಿಲ್ಲ. ಈಗ fifteen thousand sixteen thousand ಇದೆ.
ಓಕೆ ಓಕೆ, ಅಂದ್ರೆ ರೇಟ್ ಇದ್ರೆ ನಿಮಗೆ, ಓಕೆ, ರೇಟ್ ಇದ್ರೆ ನಿಮ್ಗೆ ಒಂದು ಹದಿನೈದು ಲಕ್ಷವರೆಗೂ ಬರುತ್ತೆ.
ಆದಮೇಲೆ ಕಮ್ಮಿ ಆಯಿತು. ಹಾಂ ಹಾಂ ಲಕ್ಷ ಬರ್ ಬರ್ ಬರುತ್ತೆ.
ರೇಟ್ ಇಲ್ಲ ಅಂತಂದ್ರೆ ನಿಮ್ಗೆ ಕಡಿಮೆ ಆಗತ್ತೆ.
ಹಾಂ, ಬರುತ್ತೆ ಬರುತ್ತೆ.
ನೋಡಿ, ಇವ್ರು ಆಲ್ರೆಡಿ ಈಗ ನಮ್ಮ ರೈತರು ಏನಿದ್ದಾರೆ, ನಿಜವಾಗ್ಲೂ ಇವ್ರು ಕನ್ನಡ ಮಾತಾಡ್ತಾ ಇದ್ದಾರೆ, ತುಂಬಾ ಗ್ರೇಟು.
ಹಾಂ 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 ಕಡಪ ಡಿಸ್ಟ್ರಿಕ್ಟ್.
ಓಕೆನಾ, ಇದು ಡಿ ಕಡಪ ಡಿಸ್ಟಿಕ್ ಬರುತ್ತೆ, ಪುಲ್ವೆಂದಲ ತಾಲೂಕು.
ಹಾಂ ಹಾಂ, ನಾನು ಬೆಂಗಳೂರಲ್ಲಿ ಬಿ ಟೆಕ್ ಮಾಡಿದೆ.
ಅವ್ರು ಕನ್ನಡ ಬರ್ತಾ ಇದೆ ನೋಡ್ರಿ, ಎಷ್ಟು ಚೆನ್ನಾಗಿ ಮಾತಾಡ್ತಿದ್ದಾರೆ. ಬೆಂಗಳೂರಲ್ಲಿ ಬಿ ಟೆಕ್ ಮಾಡಿದ್ದೀರಾ ನೀವು?
ಬೆಂಗಳೂರು ಮಾಡಿ, ಹಾಂ, ಬಿ ಟೆಕ್ ಮಾಡಿದೆ.
ಓಕೆ ಓಕೆ ಹಾಂ
ವಿಲೇಜ್ ಪ್ರಾಬ್ಲಮ್ ಆಯ್ತಲ್ಲ, ಅದಕ್ಕೋಸ್ಕರ ಡಿಸ್ಕಂಟಿನ್ಯೂ ಮಾಡಿ
ಹಾಂ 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 ಎಷ್ಟು ವರ್ಷದಿಂದ ನೀವು ವ್ಯವಸಾಯ ಮಾಡ್ತಾ ಇದ್ದೀರಾ ಸರ್ ನೀವು?
ಏಯ್ಟಿ ತ್ರೀನಿಂದ.
ಏಯ್ಟಿ ತ್ರೀಯಿಂದ.
ಹಾಂ, ಏಯ್ಟಿ ತ್ರೀನಿಂದ ವ್ಯವಸಾಯ ಮಾಡ್ತಾ ಇದ್ದೆ.
ಓಕೆ ಓಕೆ ತುಂಬ ಖುಷಿ ಆಯ್ತು ಸರ್ ನಿಮ್ಮ ಜೊತೆ ಮಾತಾಡಿ ನಾನು.
Okay, thank you, thank you, thank you, thank you.
ಹಾಂ, ಓಕೆನಾ? ನಿಮ್ಮ ಕಡೆಯಿಂದ ರೈತರಿಗೆ ಒಳ್ಳೆ Message ಹೋದಂಗೆ ಆಯಿತು.
ನಿಮ್ಮ ನೆಟ್ ನೆಟ್ ಸರ್ಫ್ ಕಂಪನಿಗೆ very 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 thanks.
ಹಾಂ ಹಾಂ okay okay sir, okay, thank you sir.
ಹಾಂ,
ನಾ ಸರ್ ನೋಡ್ರಿ, ಏನು ಹೇಳ್ತಿದಾರೆ ಅಂದರೆ ರೈತರು ಅರ್ಥ ಮಾಡ್ಕೊಳ್ರಿ.
ಹಾಂ ಹಾಂ ಹಾಂ
ಒಂದು ಎಕರೆ ನೀವು ಏನಾದರೂ ನಾಟಿ ಮಾಡಬೇಕು ಅಂತಂದ್ರೆ, ಈಗ ಎಕ್ಸಾಂಪಲ್ಗೆ ಇಲ್ಲಿ ಇದೆಯಲ್ಲ, ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಅಗಲ ಬಂದ್ಬಿಟ್ಟು ಆರು ಅಡಿ ಬರಬೇಕು, ಓಕೆನಾ? ಉದ್ದ ಬಂದು ಐದೂವರೆ ಅಡಿ ಐದೂವರೆ ಅಡಿ ಬೇಕು, ಓಕೆನಾ? ಈ ತರ ನೀವು ಮಾಡ್ಕೊಂಡ್ರೆ ನಿಮಗೆ ಟೋಟಲ್ ಆಗಿ ಒಂದು ಎಕರೆಗೆ ಒಂದು ಹನ್ನೆರಡು ನೂರಿಂದ ಸಾವಿರದ ಇನ್ನೂರಿಂದ ಸಾವಿರದ ಮುನ್ನೂರವರೆಗೂ ನಾವು ಗಿಡಗಳನ್ನ ನಾಟಿ ಮಾಡ್ಕೋಬಹುದು, ಓಕೆನಾ ಸರ್? ನೀವು ಇದ್ರ ಎಷ್ಟು ಬೆಳೆ ತೆಗಿತೀರಾ ಸರ್ ಒಂದ್ ಇದ್ರಲ್ಲಿ?
ಇಲ್ಲ, ಹಾಂ,
ಒಂದ್ ಇವಾಗ ನಾಟಿ ಮಾಡ್ತೀರಲ್ಲ ಗಿಡ, ನಾಟಿ ಮಾಡಿದ್ರೆ ಎಷ್ಟು ಬೆಳೆನ ತೆಗಿತೀರಾ?
ಲೆವೆನ್ ಮಂತ್ಸ್ eleven months total total complete ಆಗುತ್ತೆ.
ಲೆವೆನ್ ಮಂತ್ಸ್ಗೆ ಒಂದು ಬೆಳೆ ಅಂದ್ರೆ ಹಾ ಓಕೆ. ಅಂದ್ರೆ ಇವಾಗ ಫಸ್ಟ್ ಒಂದು ಸಲ ಗಿಡ ನಾಟಿ ಮಾಡಿದ್ಮೇಲೆ ಹನ್ನೊಂದು ತಿಂಗಳು ನಿಮ್ಗೆ ಬೆಳೆ ಬರುತ್ತೆ.
ಹಾಂ, ಬೇರೆ ಬರುತ್ತೆ.
ಅದಾದ್ಮೇಲೆ ಸೆಕೆಂಡ್, ಇವಾಗ ಎಕ್ಸಾಂಪಲ್ಗೆ ಸೆಕೆಂಡ್ ಅಂದ್ರೆ ಈಗ ಹಾ ಎಂಟು ತಿಂಗಳಿಗೆ
ಸೆಕೆಂಡ್ ಏಯ್ಟ್ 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 ತಿಂಗಳಿಗೆ ಬರುತ್ತೆ ಬರುತ್ತೆ.
ಬೆಳೆ ಬರುತ್ತೆ. ಸೊ ಅವಾಗ ಕೂಡ ನಿಮ್ಗೆ ಖರ್ಚು ಹಾ
ಅವರ ಥರ್ಡ್ಗೂ ಸಿಕ್ಸ್ ಮಂತ್ಸ್ಗೆ ಬರುತ್ತೆ.
ಆರು ತಿಂಗಳಿಗೆ ಬಂದ್ಬಿಡುತ್ತೆ.
ಹಾಂ, ಬರುತ್ತೆ.
ಸೊ ನೋಡಿ, ರೈತರು ಏನ್ ಹೇಳ್ತಿದಾರೆ ಅಂದ್ರೆ, ಒಂದು ಸಲ ನೀವು ಗಿಡ ತಗೊಬಂದು ನಾಟಿ ಮಾಡಿದ್ಮೇಲೆ ಅದರಲ್ಲಿ ನೀವು ಮೂರು ಬೆಳೆ ತಗೋಬಹುದು, ಓಕೆನಾ? ಸೊ ನೀವು ಮೂರು ಬೆಳೆ ತಗೊಬೋದು. ಫಸ್ಟ್ ಬೆಳೆ ಅನ್ನೋದು ನಿಮ್ಗೆ ಹನ್ನೊಂದು ತಿಂಗಳಿಗೆ ಬಂದ್ಬಿಡುತ್ತೆ. ಸೊ ಹನ್ನೊಂದು ತಿಂಗಳಿಗೆ ಬರುತ್ತೆ. ನಿಮ್ಗೆ ರೇಟ್ ಚೆನ್ನಾಗಿತ್ತು ಅಂತಂದ್ರೆ ಖಂಡಿತ ರೈತರು ಏನ್ ಹೇಳ್ತಿದ್ದಾರೆ, ನಿಮ್ಗೆ ಖರ್ಚು ಒಂದ್ ಲಕ್ಷವರೆಗೂ ಬರುತ್ತೆ. ಸೊ ನೀವು ಕರೆಕ್ಟಾಗಿ ಪ್ರಾಪರಾಗಿ ಅದಕ್ಕೆಲ್ಲ ಏನ್ ಬೇಕು ಎಲ್ಲ ಕೊಟ್ಕೊಂಡು ಕೊಟ್ ಕೊಡ್ತಾ ಹೋಗ್ತಾ ಇದ್ರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ರೇಟ್ ಒಳ್ಳೆ ರೇಟ್ ಸಿಕ್ತು ಅಂತಂದ್ರೆ ಒಂದು ಹತ್ತರಿಂದ ಹದಿನೈದು ಲಕ್ಷ ಮಾಡ್ಬೋದು ಅಂತ ರೈತರು ಹೇಳ್ತಿದ್ದಾರೆ. ಓಕೆ, ನೀವು ಟೋಟಲ್ ಆಗಿ ನೋಡ್ಕೊಂಡ್ರೆ ಹಾರ್ಟಿಕಲ್ಚರು ನಿಮಗೆ ಬನಾನ ಇಲ್ಲಿ ತುಂಬಾ ಮಾಡ್ತಾರೆ. ಇಲ್ಲಿ ಪುಲಿವೆಂದಲ ಈ ಏರಿಯಾ ಏನಿದೆ ಆಲ್ಮೋಸ್ಟ್ ಎಕ್ಸ್ಪೋರ್ಟ್ ತುಂಬಾ ಆಗತ್ತೆ ಈ ಒಂದು ಏರಿಯಾದಲ್ಲಿ.
ಹ್ಞೂ,
ಸೊ ಹಂಗಾಗಿ ನೀವು ನೋಡ್ಕೋಬಹುದು. ಆಲ್ರೆಡಿ ನೋಡಿ, ಇಲ್ಲಿ ಸೆಕೆಂಡ್ ಕ್ರಾಪ್ ಕೂಡ ಆಲ್ರೆಡಿ ರೆಡಿ ಆಗ್ತಿದೆ, ಆಲ್ರೆಡಿ ಬಿಟ್ಟಿದ್ದಾರೆ ಇಲ್ಲ ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ನೋಡ್ಬೋದು ನೀವು. ಇದು ಸೆಕೆಂಡ್ ಕ್ರಾಪ್ಗೆ, ಓಕೆನಾ? ಇದು ಸೆಕೆಂಡ್ ಕ್ರಾಪು ಆಲ್ರೆಡಿ ಇವಾಗ ಗಿಡ ಅನ್ನೋದು ಬಿಟ್ಟಿದ್ದಾರೆ ನೋಡ್ರಿ, ಈ ತರ ಆಲ್ರೆಡಿ ಇಷ್ಟುದ್ದ ಬಂದಿದೆ ಇದು. ಸರ್, ಇದು ಸೆಕೆಂಡ್ ಕ್ರಾಪ್ ಎಷ್ಟು ತಿಂಗಳಿಗೆ ಬರುತ್ತೆ?
ಸೆಕೆಂಡ್ ಕ್ರಾಪ್ ಏಯ್ಟ್ ತಿಂಗಳಿಗೆ ಏಯ್ಟ್ ತಿಂಗಳು ಬರುತ್ತೆ.
ಎಂಟು ತಿಂಗಳಿಗೆ ಬರುತ್ತೆ. ನೋಡಿ, ಈಗ ಎಕ್ಸಾಂಪಲ್ ಇವಾಗ ನೀವು ಖರ್ಚು ಇವಾಗ ಒಂದ್ ಎಕರೆ ಒಂದ್ ಲಕ್ಷ ಬರುತ್ತೆ ಅಂತ ಹೇಳ್ತಾ ಇದ್ದೀರಲ್ಲ, ಕಮ್ಮಿ ಆಗತ್ತೆ.
ಕಮ್ಮಿ ಆಗುತ್ತೆ, ಕಮ್ಮಿ ಆಗುತ್ತೆ, ಕಮ್ಮಿ ಆಗುತ್ತೆ.
ಎಷ್ಟಾಗ್ಬೋದು ಅಂದಾಜು?
ಫಸ್ಟು ಫಸ್ಟು ಒನ್ ಲ್ಯಾಕ್ ಬರುತ್ತಲ್ಲ, ಈಗ ಸೆವೆಂಟಿ ಸಿಕ್ಸ್ಟಿ ತೌಸಂಡ್ಗೆ ಬರುತ್ತೆ.
ಹಾ, ಸೆವೆಂಟಿ ತೌಸಂಡ್. ನೋಡಿ, ಅರ್ಥ ಮಾಡ್ಕೊಳ್ಳಿ, ನಮ್ಮ ರೈತರು ಏನು ಹೇಳ್ತಿದ್ದಾರೆ ಅಂದ್ರೆ, ಫಸ್ಟ್ ಬೆಳೆ ನಿಮ್ಗೆ ಒಂದು ಲಕ್ಷವರೆಗೂ ಖರ್ಚು ಬರುತ್ತೆ.
ಹಾಂ,
ಅದಾದ ನಂತರ ನಿಮಗೆ ಟೋಟಲ್ ಆಗಿ ಖರ್ಚು ಅನ್ನೋದು ನಿಮಗೆ ಫಾರ್ಟಿ ಪರ್ಸೆಂಟ್ ಕಡಿಮೆ ಆಗುತ್ತೆ.
ಕಮ್ಮಿ ಆಗುತ್ತೆ, ಕಡಿಮೆ ಆಗುತ್ತೆ.
ಅಂದ್ರೆ ಅರವತ್ತರಿಂದ ಎಪ್ಪತ್ತು ಸಾವಿರದಲ್ಲೇ ಬೆಳೆ ಆಗೋಗತ್ತೆ ಅಂತ ಹೇಳ್ತಿದ್ದಾರೆ.
ಹಾಂ ಹಾಂ,
ಅದಾದ್ಮೇಲೆ ನಿಮಗೆ ನೋಡ್ಬೋದು ಕ್ವಾಲಿಟಿ. ಆಮೇಲೆ ನಿಮಗೆ ಮೂರನೇ ಬೆಳೆ ಅನ್ನೋದು ನಿಮ್ಗೆ ಇವಾಗ ಸೆಕೆಂಡ್ ಸೆಕೆಂಡ್ ಬೆಳೆ ನಿಮಗೆ
ಚೆನ್ನಾಗುತ್ತೆ. ಫಸ್ಟಿಗೆ ಫಸ್ಟಿಗೆ ಅಂದರೆ ಸೆಕೆಂಡ್ ಚೆನ್ನಾಗಿತ್ತೆ.
ಓಕೆ, ಅಂದ್ರೆ ಫಸ್ಟ್ ಬೆಳೆ ಏನ್ ಬರುತ್ತೆ, ಸೆಕೆಂಡ್ ಬೆಳೆ ಅದಕ್ಕಿಂತಲೂ ಚೆನ್ನಾಗಿ ಬರತ್ತಂತೆ.
ಹಾಂ, ಚೆನ್ನಾಗಿ ಬರುತ್ತೆ.
ನಮ್ಮ ರೈತರು ಏನ್ ಹೇಳ್ತಿದ್ದಾರೆ, ಫಸ್ಟ್ ಬೆಳೆ ಏನ್ ಮಾಡಿದಿರ ನೀವು, ಸೆಕೆಂಡ್ ಬೆಳೆ ಅದಕ್ಕಿಂತಲೂ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಿದ್ದಾರೆ, ಓಕೆನಾ?
ಹಾಂ, ಚೆನ್ನಾಗಿ. ಯಾಕಂದ್ರೆ ಇದು ರಸ ಎಲ್ಲ ಇದು ಈ, ಬರುತ್ತೆ.
ಹಾ ತಗೊಳತ್ತೆ. ಓಕೆ, ಅಂದ್ರೆ ನಮ್ಮ ರೈತರು ಏನು ಹೇಳ್ತಿದ್ದಾರೆ ಅಂದ್ರೆ, ಈಗ ಎಕ್ಸಾಂಪಲ್ ನೋಡಿ, ಇಲ್ಲಿ ಗಿಡ ಇದೆಯಲ್ವಾ, ಇದರಲ್ಲಿ ಆಲ್ರೆಡಿ ಈಗ ನೋಡಿ ಕಟ್ ಆಗಿದೆ, ಕಟಿಂಗ್ ಮಾಡಿದ್ದಾರೆ ಅದನ್ನ, ಬಾಳೆ ಗೊಳೆ ಕಟ್ ಆಗಿದೆ.
ಹಾಂ, ತಗೊಳುತ್ತೆ. ಹಾಂ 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 ಕಟ್ಟಾಗಿದೆ. ಹಾಂ
ಇಲ್ಲಿ ನೋಡಿ, ಇಲ್ಲೊಂದು ಚಿಕ್ಕದಿದೆಯಲ್ವಾ, ಇದ್ರಿಗೆ ಬೇಕಾಗಿರೋ ಪೋಷಕಾಂಶಗಳು ಏನಿದಾವೆ ಆ ಗಿಡದಿಂದ ಈ ಗಿಡಕ್ಕೆ ತಗೊಳತ್ತಂತೆ.
ಹಾಂ ತಗೊಳ್ತೀವಿ.
ಟೋಟಲ್ ಆಗಿ ಅದ್ರಲ್ಲಿ ಇರೋದೆಲ್ಲ ಇದಕ್ಕೆ ತಕೊಂಡು ಇದು ನಿಮಗೆ ಸ್ಟ್ರಾಂಗ್ ಆಗಿ ಬರುತ್ತೆ ಅಂತ ರೈತರು ಹೇಳ್ತಿದ್ದಾರೆ. ಓಕೆನಾ, ನೀವು ನೋಡ್ಕೋಬಹುದು. ಇವಾಗ ಫಸ್ಟ್ನೇ ಬೆಳೆ ನಿಮಗೆ ಒಂದು ಒಂದ್ ಲಕ್ಷ ಖರ್ಚು ಬಂದ್ರೆ ಒಂದು ವರ್ಷಕ್ಕೆ, ಅದಾದ್ಮೇಲೆ ನಿಮಗೆ ಸೆಕೆಂಡ್ ಕ್ರಾಪ್ಗೆ ನಿಮಗೆ ಒಂದು ಅದರಲ್ಲಿ ಫಾರ್ಟಿ ಪರ್ಸೆಂಟ್ ಕಡಿಮೆ ಆಗುತ್ತೆ. ನಿಮಗೆ ಎಂಟು ತಿಂಗಳಿಗೆ ಬೆಳೆ ಬರುತ್ತಂತೆ.
ಹಾಂ ಬರುತ್ತೆ.
ಓಕೆನಾ, ಎಂಟು ತಿಂಗಳಿಗೆ ಬೆಳೆ ಬರುತ್ತೆ. ಅದಾದ ನಂತರ ನಿಮಗೆ ನೆಕ್ಸ್ಟ್ ಮೂರನೇ ಕ್ರಾಪಿಗೆ ಬಂದ್ರೆ ನೀವು ಆರು ತಿಂಗಳಿಗೆ ಬೆಳೆ ಬರುತ್ತೆ ಅಂತ ರೈತರು ಹೇಳ್ತಿದ್ದಾರೆ. ಸಿಕ್ಸ್ ಮಂತ್ಸ್ಗೆ ಬಂದ್ಬಿಡುತ್ತೆ ಟೋಟಲ್ ಆಗಿ. ನಿಮ್ಗೆ ಈ ಥರ ಈ ಒಂದು ಒಂದು ಬಾಳೆ ಗಿಡನ ತಗೊಬಂದು ನೀವು ನಾಟಿ ಮಾಡಿದ್ರೆ ನೀವು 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 ಟೋಟಲ್ ಆಗಿ ನೀವು ಮೂರು ಬೆಳೆನ ತಗೋಬೋದು. ಖಂಡಿತ ಇದು ಬಾಳೆ ಅನ್ನೋದು ತುಂಬ ಲಾಭದಾಯಕ ಬೆಳೆ. ನೀವು ಯಾರೆಲ್ಲ ರೈತರು ಬೆಳೆ ಬೆಳೀತಾ ಇದ್ದೀರಾ, ನಿಮ್ಗೇನಾದ್ರೂ ಮಾಹಿತಿ ಬೇಕು ಅಂತಂದ್ರೆ ಖಂಡಿತ ನೀವು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನೀವು ನನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಟೋಟಲ್ ಆಗಿ ಮಾಹಿತಿ ಕೊಡ್ತೀನಿ.
ಇದು ಮೊಕ್ಕ ರೈನ್ ರಿಯಾ ರಿಯಾ ತಗೊಂಡ್ಬೇಡ.
Riya, okay
Riya eleven and half rupee only.
okay, ಹನ್ನೆರಡುವರೆ ರೂಪಾಯಿ ಆಗತ್ತೆ ಒಂದು ಗಿಡ ಬಂದು, ಸಸಿ ಚಿಕ್ಕ ಗಿಡ.
ಹಾಂ ಆಗುತ್ತೆ. ಹಾಂ ಹಾಂ ಗಿಡ ಹಾಂ ಹಾಂ ಚಿಕ್ಕ ಗಿಡ.
ಓಕೆ, ಅದನ್ನ ತಗೊಂಬಂದು ನಾಟಿ ಮಾಡಿದ್ದೀರಾ. ಜಿ ಎಸ್ ಟಿ ಅಂದ್ರಲ್ಲ, ಅದ್ಯಾವ್ದು ಬ್ರೀಡ್ ಅದು?
ಜಿ ಎಸ್ ಟಿ ಅದು ಕಾಸ್ಟ್
ಕಾಸ್ಟ್ ಜಾಸ್ತಿನಾ?
ಇದು ರಿಯಾ ರಿಯಾ అది అప్పుడు ఆవిడ నాకు రాక చెప్పలేకపోయినా.
ಇದು ರಿಯಾನಾ? ಓಕೆ, ಆಹಾ, ಓಕೆ, ನೋಡಿ ರಿಯಾ.
రియా రియా రియా
ಓಕೆ, ಅದ್ರ ಅಂದ್ರೆ ಬ್ರೀಡ್ ಬ್ರೀಡ್ ಬೆಲೆ ರಿಯಾ.
ಚೆನ್ನಾಗಿದೆ ಚೆನ್ನಾಗಿದೆ, ಬ್ರೀಡ್ ಮಾತ್ರ ಚೆನ್ನಾಗಿದೆ.
ಓಕೆ, ಬ್ರೀಡ್ ಕೂಡ ಚೆನ್ನಾಗಿದೆಯಂತೆ. ಓಕೆನಾ, ನಮ್ಮ ರೈತರು ಹೇಳ್ತಿದ್ದಾರೆ ನೋಡ್ರಿ. ಆ, ತುಂಬಾ ಚೆನ್ನಾಗಿ ಬಂದಿದೆ ಇದು. ಆಲ್ರೆಡಿ ಇವಾಗ ಇನ್ನೇನು ಕಟಿಂಗ್ ಸ್ಟೇಜಿಗೆ ಬಂದಿದೆ. ಆಲ್ರೆಡಿ ಸ್ವಲ್ಪ ಎಲ್ಲ ಕಟ್ ಮಾಡ್ಕೊಂಡಿದ್ದಾರೆ, ಇನ್ನು ಸ್ವಲ್ಪ ಕಟಿಂಗ್ ಆಗೋಗಿದ್ದಾವೆ. ಸೊ ಇದನ್ನೊಂದು ಆ, ಒಂದು ಟೆನ್ ಟು ಫಿಫ್ಟೀನ್ ಡೇಸ್ ಒಳಗಡೆ ಎಲ್ಲಾನು ಕಟಿಂಗ್ ಆಗೋಗತ್ತೆ ಟೋಟಲ್ ಆಗಿ. ಓ ನೋಡ್ಬೋದು, ಅಂದ್ರೆ ಒಳ್ಳೆ ಕ್ವಾಲಿಟಿ ಬಂದಿದೆ, ಒಳ್ಳೆ ಕ್ವಾಲಿಟಿ. ಈ ಕಡೆ ತುಂಬಾ ಚೆನ್ನಾಗಿ ಮಾಡ್ತಾರೆ ಬೆಳೆ ಬನಾನ ಅನ್ನೋದು ಕ್ವಾಲಿಟಿಯಾಗಿ ಹೇಳ್ಬೇಕು ಅಂದ್ರೆ. ಬಟ್ ಏನಂದ್ರೆ ಸಾರು ಸ್ವಲ್ಪ ಎಜುಕೇಟೆಡ್ ಆಗಿರೋದ್ರಿಂದ ಸ್ವಲ್ಪ ಅದಕ್ಕೆ ಏನು ಕೊಡಬೇಕು ಏನು ಅನ್ನೋದನ್ನೆಲ್ಲ ನೋಡಿಕೊಂಡು ಪ್ರಾಪರಾಗಿ ಕೊಡ್ತಿರ್ತಾರೆ ಅವರು. ಸೊ ಹಂಗಾಗಿ ನಿಮಗೆ ಈ ಥರ ಒಂದು ಬೆಳೆ ಅನ್ನೋದು ಬಂದಿದೆ. ಓಕೆನಾ, ನೋಡ್ಬೋದು ನೀವು ಯಾವ ಕಡೆ ನೋಡಿದ್ರು ಕೂಡ ನಿಮಗೆ ಒಳ್ಳೆ ಕ್ವಾಲಿಟಿಯಾಗೆ ಬಂದಿರುತ್ತೆ ಟೋಟಲ್ ಆಗಿ. ಓಕೆನಾ, ನೋಡಿ ಇಲ್ಲೂ ಕೂಡ ಅಷ್ಟೇ ನಿಮಗೆ ನೋಡ್ರಿ ಇಲ್ಲಿ. ಓಕೆನಾ, ಈ ಥರ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಅನ್ನೋದೇ ಇಲ್ಲ. ಓಕೆನಾ, ನೋಡ್ಬೋದು ನೀವೇ. ಇದ್ರದ್ದು ಬ್ರೀಡ್ ಬಂದು ರಿಯಾ ಅಂತೆ, ರಿಯಾ.
ರಿಯಾ ರಿಯಾ
ಓಕೆನಾ, ಆಗಲೇ ಜಿ ಎಸ್ ಟಿ ಏನೋ ಅಂದ್ರು ಸಾರು ಅವ್ರಿಗೆ ಸರಿಯಾಗಿ.
G S T fourteen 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 and half rupee cost cost ఇది కాస్ట్ తక్కువ కಮ್ಮಿ eleven and half rupee.
ಹಾಂ, okay, cost ಜಾಸ್ತಿ ಅದು. ಹಾಂ ಹಾಂ, ಓಕೆ ನೋಡ್ರಿ, ಈ ಕಾ ಇದು cost eleven and half rupee ಅಂತೆ ಇದು. ಓಕೆನಾ, ಹಾಂ, ಹನ್ನೊಂದುವರೆ ರೂಪಾಯಿ ಇದು ಬ್ರೀಡು.
ಚೆನ್ನಾಗಿತ್ತು,
ಓಕೆನಾ, ಚೆನ್ನಾಗಿರುತ್ತಂತೆ. ಸೊ ಕ್ವಾಲಿಟಿ ಕೂಡ ಚೆನ್ನಾಗಿ ಬಂದಿದೆ.
Super quality.
ಹೌದು. ಸೊ ಇದಕ್ಕೆ ಮೇಜರಾಗಿ ಬರೋ ರೋಗಗಳು ಏನಂತ ಏನು ಸರ್ ಅದು ಇದಕ್ಕೆ? ಇದಕ್ಕೆ ಮೇಜರಾಗಿ ಬರೋ ರೋಗ, ನಾವು ಜಾಸ್ತಿ ಬಾಳೆನ ಬೆಳೆದಾಗ ಭಯ ಬೀಳ್ತಾರೆ.
ಇದು ಸಿಗಟೋಗ ಸಿಗಟೋಗ ಫಸ್ಟು ಫಸ್ಟು ಫಸ್ಟ್ ಸಿಗಟೋಗ ಬರುತ್ತೆ.
ಹಾ, ಸಿಗಟೋಕ ಫಸ್ಟ್ ಪ್ರಿಫರೆನ್ಸ್ ಸಿಗಟೋಕ. ಹಾ,
ಸ್ಪ್ರೇ ಸ್ಪ್ರೇ ಮಾಡಬೇಕು.
ಸ್ಪ್ರೇ ಮಾಡಬೇಕು ಅಂದ್ರೆ ಸಿಗಟೋಕ ಅನ್ನೋದು ಬರತ್ತೆ ನೋಡಿ. ಈ ತರ ಆ ಎಲೆಗಳೆಲ್ಲ ಈ ತರ ಆಗತ್ತೆ. ಇದೇನಿದೆಯಲ್ಲ ಇದು, ಈ ಎಕ್ಸಾಂಪಲ್ಗೆ ನೋಡಿ, ಈ ತರ ಬರತ್ತೆ ನಿಮಗೆ.
ಸಿಗಟೋಗ. ಮಚ್ಚ ಮಚ್ಚ ಇದೆ ಇದು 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 ಈ ಥರ ಬರುತ್ತೆ.
ಆ, ಈ ತರ ಬರತ್ತೆ. ಈ ತರ ಬರ್ದೇ ಇರೋ ತರ ನಾವು ನೋಡ್ಕೊಂಡ್ರೆ ಟೋಟಲ್ ಆಗಿ ನಾವು ಬೆಳೆ ಅನ್ನೋದನ್ನ ಚೆನ್ನಾಗಿ ಮಾಡ್ಕೋಬಹುದು.
ಸಿಗಟೋಗ. ಹಾಂ ಹಾಂ ಚೆನ್ನಾಗಿ ಮಾಡ್ಬೇಕು.
ಸೊ ನಮಗೆ ಚೆನ್ನಾಗಿ ಬರತ್ತೆ. ಓಕೆನಾ? ನೋಡ್ಬೋದು ಇದು ಈ ಒಂದು ಹ್ಮ್ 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 ಇದು ಬೆಳೆ, ಇದು ಟೋಟಲ್ ಆಗಿ ಬನಾನಾ ಬೆಳೆ ಈ ರೀತಿ ಇದೆ.
ಸಿಗಟೋಗ.
ಸೊ ನಿಮ್ಗೆ ಯಾರಿಗಾದ್ರೂ ಏನಾದರೂ ಇದ್ರ ಬಗ್ಗೆ ಮಾಹಿತಿ ಬೇಕಂದ್ರೆ, ಹೆಚ್ಚಿನ ಮಾಹಿತಿ, ಸೊ ನನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಅದಕ್ಕಿಂತಲೂ ಮೊದಲು ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಓಕೆನಾ? ಫಸ್ಟ್ ಅಂದರೆ ಏನೇನು ಯಾವಾಗಲೂ ತೆಲುಗುದಲ್ಲಿ ಮಾಡ್ತಾ ಇರ್ತೀನಿ. ಈಗ ರೀಸೆಂಟಾಗಿ ನಾನು ಇವಾಗ ಒಂದು ಟೂ ತ್ರೀ ಡೇಸ್ ಆಗಿದೆ ಅಷ್ಟೇ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ. ಈ ಒಂದು ಯೂಟ್ಯೂಬ್ ಚಾನಲ್ನ ನಿಮ್ಗೆ ಈ ಥರ ವೀಡಿಯೋಸ್ ತುಂಬ ಬರ್ತವೆ, ಓಕೆನಾ? ತುಂಬ ಜನ ಇದ್ದಾರೆ ಫಾರ್ಮರ್ಸು. ಸೊ ನಿಮಗೆ ಪ್ರತಿಯೊಂದ್ರ ಬಗ್ಗೆ ಕೂಡ ನಾನು ಮಾಹಿತಿ ಕೊಡ್ತಾ ಇರ್ತೀನಿ, ಓಕೆನಾ? ನೋಡ್ರಿ, ಆಲ್ರೆಡಿ ಸೆಕೆಂಡ್ ಕ್ರಾಪ್ ಕೂಡ ರೆಡಿ ಆಗ್ತಾ ಇದೆ. ಇಲ್ಲ, ಆಲ್ರೆಡಿ ಬಿಟ್ಟಿದ್ದಾರೆ ಆಲ್ರೆಡಿ. ಇನ್ನೇನು ಇದನ್ನ ಫಸ್ಟ್ ಕ್ರಾಪ್ ಲೆವೆನ್ ಮಂತ್ಸ್ ಅಂದರೆ ಸೆಕೆಂಡ್ ಕ್ರಾಪ್ ಏಯ್ಟ್ ಮಂತ್ಸು, ಮೂರನೇ ಕ್ರಾಪ್ ಬಂದು ನಿಮಗೆ ಸಿಕ್ಸ್ ಮಂತ್ಸ್ಗೆ ಬರುತ್ತಂತೆ. ಅರ್ಥ ಮಾಡ್ಕೊಳ್ಳಿ. ಇನ್ನು ಬರ್ತು ಬರ್ತು ನಿಮಗೆ ಖರ್ಚು ಕೂಡ ಕಡಿಮೆ ಆಗುತ್ತೆ. ನಿಮ್ಗೆ ಏನಾದರೂ ರೇಟ್ ಒಳ್ಳೆ ರೇಟ್ ಸಿಕ್ಕಿದ್ರೆ ನಿಮಗೆ ಒಳ್ಳೆ ಒಂದು ಲಾಭ ಕೂಡ ಇದರಲ್ಲಿ ನಾವು ಪಡಿಬೋದು. ಸೊ ಹಂಗಾಗಿ ನಮ್ಮ ರೈತರು ಚೆನ್ನಾಗಿದ್ರೆ ನಮಗೆ ಇನ್ನೇನಿಲ್ಲ. ಸೊ ಹಂಗಾಗಿ ಅದಕ್ಕೆ ನಾನೇನು ಹೇಳ್ತೀನಿ. తర్వాత ನೋಡ್ರಿ, ಇನ್ನೊಂದು ಇದಕ್ಕೆ ಕಡ್ಡಿಗಳು ಕೂಡ ಇಟ್ಟಿದ್ದಾರೆ, ಬಿದಿರ್ದು ಇಟ್ಟಿದ್ದಾರೆ, ಓಕೆನಾ?
ಹಾಂ, ಬೆದರು.
ನೋಡ್ಬೋದು ನೀವು ಈ ಒಂದು ಬಿದಿರ್ದು. ಸರ್, ಇದನ್ನ ನೀವು ಎಷ್ಟು ಸ ಎಷ್ಟು ವರ್ಷ ಯೂಸ್ ಮಾಡ್ಬೋದು ಇದನ್ನ?
Three years four years ಮಾಡ್ಬೋದು.
Four years use ಮಾಡ್ಬೋದು ನೋಡಿ, ನಾಲ್ಕು ವರ್ಷ ಯೂಸ್ ಮಾಡ್ಬೋದಂತೆ ಇದನ್ನ.
ಮಾಡ್ಬೋದು.
ಸೊ ಕಂಪಲ್ಸರಿ ಈ ಥರ ಕಡ್ಡಿ ಇಡಲೇಬೇಕು, ಇಲ್ಲಾಂತಂದ್ರೆ ಗಾಳಿಗೆ ಗಿಡ ಇದಾಗತ್ತೆ, ಓಕೆನಾ?
ಹಾಂ, ಬೇಕು.
ನೋಡ್ಬೋದು ನೀವು ಈ ಥರ ನೋಡಿ, ಕ್ವಾಲಿಟಿ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ, ಓಕೆನಾ? ಈ ಥರ. ಸೊ ಈ ಥರ ನಿಮಗೆ ಬೆಳೆ ಅನ್ನೋದು ಬರುತ್ತೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ನನ್ನ ಕಾಂಟ್ಯಾಕ್ಟ್ ಮಾಡಿ. Thank you, thank you so much.